Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸಂಜೆ ಆರೂವರೆ ಆಗಿದೆ ಟೈಮು. ಇವಾಗ ನಾನು ಇಡ್ಲಿಗೆ ರುಬ್ತಾ ಇದ್ದೀನಿ. ಸೊ ಇಡ್ಲಿಗೆ ನಾನಿಲ್ಲಿ ನಾರ್ಮಲಾಗಿ ಇಡ್ಲಿ ಅಕ್ಕಿ ಆಗಲಿ ಅಥವಾ ರೇಷನ್ ಅಕ್ಕ ರೇಷನ್ ಅಕ್ಕಿ ಆಗಲಿ ಯಾವುದೂ ಬಳಸ್ತಾ ಇಲ್ಲ. ಮನೇಲಿ ಉಪಯೋಗಿಸೋ ಅಂಥ ಸೋನಾ ಮಸೂರಿ ಅಕ್ಕಿನೇ ನಾನು ಬಳಸ್ತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿ ಮೂರು ಲೋಟ ಅಕ್ಕಿ, ಹಾಗೆಯೇ ಒಂದು ಲೋಟ ಉದ್ದಿನಬೇಳೆ, ಒಂದು ಸ್ವಲ್ಪ ಅವಲಕ್ಕಿ, ಹಾಗೆಯೇ ಮೆಂತ್ಯ, ಇವಿಷ್ಟನ್ನು ನಾನು ಬೆಳಗ್ಗೆ ನೆನೆಸ್ಬಿಟ್ಟು ಹೋಗಿದ್ದೆ. ಸೊ ಇವಾಗ ಬಂದು ಅದನ್ನು ಮಿಕ್ಸಿಯಲ್ಲೇ ರುಬ್ತಾ ಇದ್ದೀನಿ. ಸೊ ಸಾಫ್ಟಾಗಿ ನಮಗೆ ಇಡ್ಲಿ ಎಲ್ಲ ಬರಬೇಕು ಅಂತಂದರೆ ಆದಷ್ಟು ನಾವು ಮನೇಲಿ ಮಿಕ್ಸಿಯಲ್ಲೇ ರುಬ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಇಡ್ಲಿಗಳು ಬರುತ್ತೆ. ಸೊ ಅದು ನಾನು ಸ್ವಲ್ಪ ಒಂದು ಪ್ರಮಾಣ ಹೇಳಿದ್ದೀನಿ ಅಷ್ಟೇ. ಸೊ ಈ ಪ್ರಮಾಣ ನೀವು ಹೆಚ್ಚಿಸ್ಕೋಬೋದು. ನಾನು ಇಲ್ಲಿ ಅಂದರೆ ಅಳತೆ ಪ್ರಕಾರ ನೋಡೋಕ್ಕೋದ್ರೆ ಸೊ ಆರು ಲೋಟ ತೊಗೊಂಡಿದ್ದೀನಿ. ಸೊ ಆರು ಲೋಟ ಅಕ್ಕಿ, ಎರಡು ಲೋಟ ಉದ್ದಿನಬೇಳೆ, ಒಂದು ಕಾಲು ಲೋಟ ಆಗೋಷ್ಟು ಅವಲಕ್ಕಿ, ಹಾಗೆಯೇ ಒಂದು ಸ್ವಲ್ಪ ಒಂದು ಸ್ಪೂನ್ಗಾಗೋಷ್ಟು ಮೆಂತ್ಯ, ಇವಿಷ್ಟನ್ನು ಹಾಕ್ಕೊಂಡು ಮಿಕ್ಸಿಯಲ್ಲೇ ರುಬ್ತಾಯಿದ್ದೀನಿ. ಯಾಕಂದರೆ ಇವಾಗ ದೋಸೆ ಮತ್ತು ಇಡ್ಲಿ ಎರಡೂ ಮಾಡಬೇಕಲ್ಲ, ಸೊ ಎರಡಕ್ಕೂ ಇದೇ ಹಿಟ್ಟಾಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿಗಳು, ಸಾಫ್ಟಾಗಿ ಬರುತ್ತೆ. ನಾನು ಈ ಅಕ್ಕಿಯಲ್ಲಿ ಆ್ಯಕ್ಚುಲಿ ಟ್ರೈ ಮಾಡಿರಲಿಲ್ಲ, ಯಾವಾಗಲೂ ರೇಷನ್ ಅಕ್ಕಿ ಮಾಡ್ತಾಯಿದ್ದೆ. ಇಲ್ಲ ಅಂತಂದರೆ ನಾರ್ಮಲಾಗಿ ಇಡ್ಲಿ ಅಕ್ಕಿ ಮತ್ತು ಇಡ್ಲಿ ರವೆ ಬರುತ್ತಲ್ಲ, ಈ ರೀತಿ ಎಲ್ಲನೂ ಟ್ರೈ ಮಾಡ್ತಾಯಿದ್ವಿ. ಬಟ್ ಇದೇ ಫಸ್ಟ್ ಟೈಮ್ ನಾನು ನೋಡೋಣ ಸೋನಾ ಮಸೂರಿ ಅಕ್ಕಿಯಲ್ಲಿ ಹೇಗೆ ಬರುತ್ತೆ, ಅದರಲ್ಲಿ ಬರುತ್ತಾ ಇಲ್ವಾ ನೋಡೋಣ ಅಂತ ಹೇಳಿ ಸೋನಾ ಮಸೂರಿ ಅಕ್ಕಿ ಅಂದರೆ ನಾರ್ಮಲಾಗಿ ನಾವೇನು ಊಟದ ಅಕ್ಕಿ ಬಳಸ್ತೀವಿ. ಸೊ ಕೆಲವರು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಅಂತ ಅದನ್ನು ಬಳಸಿರೋದಿಲ್ಲ. ನಾನೊಂದು ಸಲ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ನಾರ್ಮಲಾಗಿ ನಮ್ಮ ಮನೇಲಿರೋಂಥ ಅಕ್ಕಿ ಸೋನಾ ಮಸೂರಿ ಅಕ್ಕಿನೇ ಹಾಕಿ ಮಾಡಿದ್ದೀನಿ. ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂತು. ಅದು ಅಲ್ದಿರ ಇವು ನಾನು ಅಂದ್ಕೊಂಡಿದ್ದೆ ಇವಾಗ ಮಳೆ ಬೇರೆ ಬರ್ತಾಯಿದೆ ಅಲ್ವಾ, ಸೊ ಮಳೆ ಬೇರೆ ಬರ್ತಾಯಿದೆ, ಏನಿದು ಉಕ್ಕುತ್ತೋ ಇಲ್ವೋ, ಅಂದರೆ ಉಬ್ಬು ಬರುತ್ತೋ ಇಲ್ವೋ ಅಂತ ಅದು ಕೂಡ ಟೆನ್ಷನ್ ಆಗಿತ್ತು. ಬಟ್ ಮಳೆ ಬರ್ತಾಯಿದ್ರೂ ಸಹ ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ಯಾಕೆ ಅಂದರೆ ಸೊ ಇದನ್ನು ನಾವು ಹಿಟ್ಟೆಲ್ಲ ರುಬ್ತೀವಲ್ವ, ಸೊ ಹಿಟ್ಟೆಲ್ಲ ರುಬ್ಬಿದಾದಮೇಲೆ ಕೈಯಲ್ಲೇ ನೀಟಾಗಿ ಇದನ್ನು ಕಲಿಸ್ಕೊಡ್ಬೇಕು. ಸೊ ಕೈಯಲ್ಲೇ ಕಲಸಿದ್ರೆ ನಮ್ಮ ಬಾಡಿಯಲ್ಲಿರೋಂಥ ಹೀಟು ಅದಕ್ಕೆ ಟ್ರಾನ್ಸ್ಫರ್ ಆಗಿ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ ಇಡ್ಲಿ, ಅಂದರೆ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಇವಾಗ ರಾತ್ರಿ ಎಲ್ಲ ಮಾಡಿ ಇಟ್ಟಿದ್ದೆ. ಇವಾಗ ಬೆಳಗ್ಗೆ ನೋಡಿ ಯಾವ ಥರ ಉಬ್ಬಿದೆ ಅಂತೇಳಿ. ಸೊ ರಾತ್ರಿ ಅಷ್ಟು ಇತ್ತಲ್ವ, ಇವಾಗ ಚೆನ್ನಾಗಿ ಉಬ್ಬಿ ಬಂದಿದೆ. ನೀವು ಕಲಿಸ್ಕೊಡ್ತಾಯಿದ್ದೀನಿ. ಸೊ ನಾವು ಕಲಿಸ್ಬೇಕಾದ್ರೆ ಅದು ನೊರೆ ನೊರೆ ಥರ ಬರುತ್ತೆ. ಸೊ ಆ ಥರ ಬಂದರೆ ಇಡ್ಲಿ ಪರ್ಫೆಕ್ಟಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಅಂತ ಅರ್ಥ. ಸೊ ಕಲಿಸ್ಬೇಕಾದ್ರೆ ಗೊತ್ತಾಗುತ್ತೆ ನೋಡಿ, ಅದೊಂಥರ ನೊರೆ ನೊರೆ ಥರ ಬರ್ತಾ ಇರುತ್ತಲ್ಲ, ಸೊ ಆ ಥರ ಬಂದಾಗ ಅದು ಇಡ್ಲಿ ಪರ್ಫೆಕ್ಟಾಗಿ ಬರುತ್ತೆ ಅಂತ. ಸೊ ಅದಕ್ಕೆ ನಾವು ರಾತ್ರಿಯೇ ಅದನ್ನು ನೀಟಾಗಿ ಕೈಯಲ್ಲಿ ಕಲಸಿಟ್ಬಿಟ್ಟು ಬೆಳಗ್ಗೆ ತೆಗೆದು ನೋಡಿದ್ರೆ ನೀಟಾಗಿ ಫರ್ಮೆಂಟ್ ಆಗಿರುತ್ತೆ, ಚೆನ್ನಾಗಿ ಉಬ್ಬಿ ಬಂದಿರುತ್ತೆ.
ಸೊ ಅದು ಚಳಿಗಾಲ ಆದರೂ ಪರವಾಗಿಲ್ಲ, ಚಳಿಗಾಲದಲ್ಲಿ ಸ್ವಲ್ಪ ಲೇಟಾಗಿ ಉಬ್ಬುತ್ತಲ್ವ. ಸೊ ಚಳಿಗಾಲ ಆದ್ರೂ ಇಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಅದು ಬೆಳ್ಳಕ್ಕೆ ಬೇರೆ ಇದೆ. ನೋಡೋಣ ಇಡ್ಲಿ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾನೀಗ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸೊ ನನಗೆ ಇವಾಗ ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲನೂ ಒಂದು ಬಾಕ್ಸಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಯಾವಾಗ ಬೇಕೋ ಆವಾಗ ದೋಸೆಗೆ ಮಾಡ್ಕೋಬೋದು, ದೋಸೆ ಪಡ್ಡು ಎಲ್ಲ ಮಾಡ್ಕೋಬೇಕು ಅಥವಾ ಇಡ್ಲಿನೇ ಮಾಡ್ಕೋಬೇಕು ಅಂತ. ಈ ಚಳಿಯಲ್ಲಿ ಸ್ವಲ್ಪ ನಮಗೆ ಇಡ್ಲಿ ಜಾಸ್ತಿ ಕ್ರೇವಿಂಗ್ಸ್ ಇರುತ್ತಲ್ಲ, ನೈಟ್ ಟೈಮಲ್ಲೆಲ್ಲನೂ ಇಡ್ಲಿ ತಿನ್ನೋಣ ಅಂತ ಅನ್ನಿಸ್ತಿರುತ್ತೆ, ಬಿಸಿ ಬಿಸಿಯಾಗಿ ಇಡ್ಲಿ ಮಾಡಿಕೊಂಡು ತಿನ್ನೋಣ ಅಂತ. ಆ ರೀತಿ ಎಲ್ಲ ಇದ್ದಾಗೂ ಮಾಡ್ಕೊಬೋದು. ಸೊ ಸ್ವಲ್ಪ ಜಾಸ್ತಿನೇ ಆಗಿತ್ತು, ನಾನು ಆರು ಲೋಟ ಹಾಕಿದ್ದಷ್ಟೇ, ಆರು ಲೋಟಕ್ಕೆ ಎಷ್ಟೊಂದು ಹಿಟ್ಟಾಗಿತ್ತು. ಓಕೆ, ಇವಾಗ ನಾನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಇದೆ, ಅದನ್ನು ಇನ್ನೊಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಯಾವಾಗ ಬೇಕೋ ಅವಾಗ ದೋಸೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಒಂದು ಎರಡರಿಂದ ಮೂರು ದಿನ ಬರುತ್ತೆ ನಮಗೆ. ಯಾಕಂದರೆ ಇಡ್ಲಿ ದೋಸೆ ಮಾಡೋ ದಿನ ಒಂದು ತ್ರೀ ಡೇಸ್ ಆದರೂ ನಾವು ಅನ್ನ ಮಾಡೋದೇ ಇಲ್ಲ ಮನೆಯಲ್ಲಿ, ಆದಷ್ಟು ಇಡ್ಲಿ ದೋಸೆನೇ ಮಾಡ್ತಿರ್ತೀವಿ. ಸೊ ಹಂಗಾಗಿ ಬರುತ್ತೆ ಒಂದು ಟೂ ಟು ತ್ರೀ ಡೇಸ್ ಬರುತ್ತೆ. ಈಗ ಇನ್ನೊಂದು ಬಾಕ್ಸಲ್ಲಿ ಕೂಡ ಹಾಕಿ ಎತ್ತಿಟ್ಬಿಡ್ತೀನಿ ಫ್ರಿಜ್ಜಲ್ಲಿ. ಅದಾದಮೇಲೆ ಇವಾಗ ಇಡ್ಲಿನ ಮಾಡ್ಕೊಳ್ಳೋಣ. ಸೊ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ಇವಾಗ ಇದಕ್ಕೇ ಇವಾಗ ಇಷ್ಟು ಇಡ್ಲಿ ಸಾಕು, ಇವಾಗ ಬೆಳಗ್ಗೆ ಒಂದು ಟೈಮಿಗೆ ಮಾತ್ರ ಇಷ್ಟು ಇಡ್ಲಿ ಹಿಟ್ಟು ಸಾಕು. ಇದಕ್ಕೆ ಒಂದು ಎರಡು ಸ್ಪೂನು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ನಾನು ಯಾವುದೇ ಥರ ಸೋಡಾ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಉದ್ದಿನಬೇಳೆ ಅಷ್ಟೇ ಆ್ಯಡ್ ಮಾಡಿ, ಉದ್ದಿನಬೇಳೆ ಮೆಂತ್ಯ ಹಾಗೆಯೇ ಅನ್ನ ಕೂಡ ಆ್ಯಡ್ ಮಾಡಿಲ್ಲ, ಜಸ್ಟ್ ಅವಲಕ್ಕಿ ಅಷ್ಟೇ ಆ್ಯಡ್ ಮಾಡಿರೋದು. ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ಇದೆಲ್ಲನೂ ಆಗಿದೆ, ಉಪ್ಪೆಲ್ಲ ಹಾಕಿದ್ದೀನಿ. ಇವಾಗ ಇದನ್ನು ಇಡ್ಲಿ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಇಡ್ಲಿಗೆ ಇಡ್ಲಿ ಪ್ಲೇಟ್ಗೆ ಇವಾಗ ಇದೆಲ್ಲ ಎಣ್ಣೆಲ್ಲ ಹಚ್ಚಿಟ್ಟಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಚಿದ ಮೇಲೆ ಇದಕ್ಕೆ ಈ ರೀತಿ ಹಾಕ್ಕೊಂಡಿದ್ದೀನಿ. ಸೊ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಸೊ ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು, ಇಡ್ಲಿ ಬೇಗನೆ ಬೆಂದ್ಬಿಡತ್ತೆ. ಯಾಕಂದರೆ ಇದು ತುಂಬ ಸಾಫ್ಟಾಗಿ ಇದೆ ಹಿಟ್ಟು, ಹಾಗೆಯೇ ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಬಂದಿದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ ಅಂತ ಹೇಳಿಬಿಟ್ಟು. ಎಸ್ಪೆಷಲಿ ಹಸ್ಬೆಂಡ್ಗೆ ಯಾವಾಗಲೂ ಸಾಫ್ಟ್ ಇಡ್ಲಿ ಕೇಳ್ತಿರ್ತಾರೆ. ನಾನು ಕೆಲವೊಂದು ಸಲ ಏನು ಮಾಡ್ತೀನಿ ಅಂದರೆ ಅಕ್ಕಿನ ಹೊರಗಡೆ ರುಬ್ಬಿಸ್ಕೊಂಡು ಬರ್ತೀನಲ್ಲ ಹೋಗಿಬಿಟ್ಟು, ಆ ಥರ ರುಬ್ಬಿಸ್ಕೊಂಡು ಬಂದಾಗ ಇಡ್ಲಿನೇ ಚೆನ್ನಾಗಿ ಬಂದಿರೋಲ್ಲ, ಗಟ್ಟಿಯಾಗಿಬಿಡ್ತಾಯಿತ್ತು, ತಿನ್ನೋದಕ್ಕೂ ಚೆನ್ನಾಗಿರ್ತಾಯಿರಲಿಲ್ಲ. ಬಟ್ ಇವತ್ತು ಮನೆಯಲ್ಲೇ ರುಬ್ಬಿದ್ನಲ್ವ, ಮಿಕ್ಸಿಯಲ್ಲೇ ರುಬ್ಬಿ ಮಾಡಿದ್ರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ.
ಇವಾಗೆಲ್ಲ ಹಾಕಿಟ್ಟಿದ್ದೀನಿ. ಅಷ್ಟರೊಳಗಡೆ ಚಟ್ನಿ ಮಾಡ್ಕೊಂಡ್ಬಿಡೋಣ. ಸೊ ಚಟ್ನಿ ನಾನಿವತ್ತು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಕಡಲೆ ಬೀಜ ಚಟ್ನಿಗೆ ಮೊದಲನೇದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಕಡಲೆ ಬೀಜನ ಸ್ವಲ್ಪ ಹುರಿದಿಟ್ಕೊಂಡಿದ್ದೆ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಇವೆಲ್ಲನೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಈಗೆಲ್ಲನೂ ಇವಾಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಎಲ್ಲ ಸ್ವಲ್ಪ ಕೂಲಾಗಿದೆ. ಇದಕ್ಕೆ ನಾನು ಇವಾಗ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರೋಂಥ ಕಡಲೆ ಬೀಜ ಚಟ್ನಿ ರೆಡಿ ಆಗಿಬಿಡುತ್ತೆ. ತುಂಬ ಈಸಿಯಾಗಿ ಬೇಗ ರೆಡಿ ಆಗೋವಂಥ ಚಟ್ನಿ ಇದು. ಸೊ ಬೇಕಿದ್ದರೆ ಸಾಂಬಾರು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊ ಸಾಂಬಾರು ಬೇಕಾದ್ರೆ ಮಾಡ್ಕೋಬೋದು. ಈ ಚಟ್ನಿಯಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಇಡ್ಲಿಗೆ ಕಡಲೆ ಬೀಜ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಬೇಗನೂ ಕೆಡೋದಿಲ್ಲ. ಎಲ್ಲ ಹುರಿದ್ಬಿಟ್ಟು ಮಾಡಿರ್ತೀವಲ್ಲ, ಬೇಗನೂ ಕೆಡೋದಿಲ್ಲ. ನೈಟ್ಗೂ ಇದೇ ಆಗುತ್ತೆ. ಅದಕ್ಕಾಗಿ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಸ್ವಲ್ಪ ನೈಸಾಗಿ ರುಬ್ಕೊಳ್ಳೋಣ ಇದನ್ನು. ಸೊ ನೈಸಾಗಿ ಇದನ್ನು ರುಬ್ಬಿದ್ದೀನಿ. ಸೊ ನೋಡಿ, ಇವಾಗ ಪರ್ಫೆಕ್ಟಾಗಿ ಚಟ್ನಿ ರೆಡಿ ಆಗಿದೆ. ಬೇಕಿದ್ದರೆ ಇದಕ್ಕೆ ಒಗ್ಗರಣೆ ಹಾಕ್ಕೋಬೋದು. ಒಗ್ಗರಣೆ ಹಾಕ್ಕೊಂಡಿಲ್ಲ ಅಂದ್ರೂ ಚೆನ್ನಾಗೇ ಇರುತ್ತೆ. ನಾನೇನು ಇದಕ್ಕೆ ಒಗ್ಗರಣೆ ಹಾಕಲಿಲ್ಲ, ಹಾಗೇ ಚೆನ್ನಾಗಿತ್ತು ಚಟ್ನಿ. ಅದಕ್ಕೋಸ್ಕರ ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೆ ಎಲ್ಲದಕ್ಕೂ, ದೋಸೆಗೆ, ಪೂರಿ ಏನೇ ಮಾಡಿಕೊಂಡ್ರೂ ಈ ಚಟ್ನಿ ತುಂಬ ಚೆನ್ನಾಗಿ ಹೋಗುತ್ತೆ. ನನಗಂತೂ ಈ ಚಟ್ನಿ ತುಂಬಾ ಇಷ್ಟ. ಯಾವಾಗಲೂ ಕೊಬ್ಬರಿ ಚಟ್ನಿ ತಿಂದು ಬೇಜಾರಿದ್ದಾಗ ಈಗ ಒಂದು ಚಟ್ನಿನ ಮಾಡ್ಕೊಬೋದು, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಖಾರ ಇತ್ತು ಅಂದರೆ ಈ ಚಟ್ನಿ ಇನ್ನೂ ಚೆನ್ನಾಗಿರುತ್ತೆ. ಆಪ್ಷನಲ್ಲು ಕ ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋರು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಹಾಕ್ಕೊಂಡು ಮಾಡ್ಕೋಬೋದು. ಕಲರ್ ಇನ್ನೊಂದು ಸ್ವಲ್ಪ ಕೆಂಪು ಚಟ್ನಿ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಸೊ ಇವಾಗ ಇಡ್ಲಿಗಳು ಪರ್ಫೆಕ್ಟಾಗಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ಹೇಳಿಬಿಟ್ಟು. ಸಖತ್ ಸಾಫ್ಟ್ ಬಂದಿದೆ ಇಡ್ಲಿ ಮಾತ್ರ. ಸೊ ಯಾವಾಗ ನಮಗೆ ಅದು ಇಡ್ಲಿ ಹಿಟ್ಟು ಉಬ್ಬು ಬಂದಿರುತ್ತಲ್ಲ, ಆವಾಗಲೇ ಗೊತ್ತಾಗ್ಬಿಡುತ್ತೆ ಇವತ್ತು ಇಡ್ಲಿ ಚೆನ್ನಾಗಿ ಬರುತ್ತಾ ಚೆನ್ನಾಗಿ ಬರಲ್ವಾ ಅಂತ. ಆವಾಗಲೇ ಹೇಳ್ಬಿಟ್ಟಿರ್ತೀನಿ ನಾನು. ಅದು ಯಾವಾಗ ಅದು ನೊರೆ ನೊರೆ ಥರ ಬಂತಲ್ಲ ಇಡ್ಲಿ ಹಿಟ್ಟು, ಆವಾಗಲೇ ಅದು ಪರ್ಫೆಕ್ಟಾಗಿ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ತಾಯಿದ್ದೆ. ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಇವಾಗ ಎಲ್ಲನೂ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಆಮೇಲೆ ಟೇಸ್ಟ್ ನೋಡೋಣ ಯಾವ ಥರ ಇದೆ, ಯಾವ ಥರ ಬಂದಿದೆ ಅಂತ. ಸೊ ಸೊ ಈ ಹಾಟ್ ಬಾಕ್ಸ್ ಮೊನ್ನೆ ಹಸ್ಬೆಂಡ್ಗೆ ಗಿಫ್ಟ್ ಕೊಟ್ಟಿದ್ರಲ್ಲ ದಸರಾ ಹಬ್ಬಕ್ಕೆ, ಅದೇನೇ ನೋಡಿ ಇಷ್ಟು ಇಡ್ಲಿ ಎಲ್ಲ ಹಿಡಿಸ್ತು ಅದರಲ್ಲಿ. ಇವಾಗ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಎತ್ತಿಡ್ತೀನಿ. ಯಾವಾಗ ಬೇಕೋ ಆವಾಗ ತಿನ್ನೋಣ, ನೋಡೋಣ. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಇನ್ನು ಬಿಸಿ ಇರುತ್ತಾ ಇಲ್ಲ ತಣ್ಣಗಾಗ್ಬಿಟ್ಟಿರುತ್ತಾ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಎತ್ತಿಟ್ಬಿಡ್ತೀನಿ. ಆಮೇಲೆ ನೋಡೋಣ ಬಿಸಿ ಇರುತ್ತೋ ಇಲ್ವಾ ಅಂತ. ಸೊ ಒಂದು ಇಡ್ಲಿ ಇವಾಗ ಟೇಸ್ಟ್ ಮಾಡೋಕ್ಕೆ ಅಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡೋದಕ್ಕೆ ಒಂದು ಇಡ್ಲಿ ಹಾಗೆ ಸೈಡಲ್ಲಿ ಇಟ್ಟಿದ್ದೀನಿ. ಸೊ ಬನ್ನಿ ಟೇಸ್ಟ್ ಮಾಡಿಬಿಡೋಣ. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಟ್ನಿ ಹಾಕ್ಕೊಂಡು ಇಡ್ಲಿನ ಹಾಕ್ಕೋತಾ ಇದ್ದೀನಿ. ಸೊ ಇಡ್ಲಿನ ನಾವು ಈ ಥರ ಮುರಿದಾಗ ಅದು ನೋಡಿ ಎಷ್ಟು ಸಾಫ್ಟಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಒಂಥರ ಸ್ಪಂಜ್ ಬರುತ್ತೆ ನೋಡಿ, ಆ ಥರ ಬಂದಿದೆ ಇಡ್ಲಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನನಗಂತೂ ಇಡ್ಲಿ ಮೊದಲೇ ಫೇವ್ರೇಟು, ಅದರಲ್ಲೂ ಈ ಥರ ಸಾಫ್ಟ್ ಸಾಫ್ಟ್ ಇಡ್ಲಿ ಸಿಕ್ಬಿಟ್ರೆ ಅಂತೂ ಇದ್ದಿದ್ದು ಫೇವ್ರೇಟು. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಸ್ಪಾಂಜ್ ಥರನೇ ಇದೆ ಸೇಮ್. ಸೊ ಇಡ್ಲಿಗೂ ಚಟ್ನಿಗೂ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ ಇಡ್ಲಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತು ಈಗ ಇನ್ನೊಂದು ಟಿಪ್ಸ್ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ಪೂರ್ತಿಯಾಗಿ ವಾಚ್ ಮಾಡಿ. ಸೊ ಟಿಪ್ಸ್ನ ಮಿಸ್ ಮಾಡಬೇಡಿ. ಸೊ ಟಿಪ್ಸ್ ಎಲ್ಲನೂ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ಒಂದು ಫೋಟೋ ಏನಿದೆ ಅಲ್ಲ, ಸೊ ಈ ಫೋಟೋ ಇಟ್ಕೊಂಡಿದ್ದಿದ್ದು ತುಂಬ ಜನ ಒಳ್ಳೆ ಕಮೆಂಟ್ ಹಾಕಿದ್ರಿ. ಸೊ ಏನು ಕೆಲಸ ಮಾಡ್ತೀರಾ ಹಾಗೆ ಹೀಗೆ ಅಂತೇಳಿ. ಆ್ಯಕ್ಚುಲಿ ಇದು ನಮ್ಮ ಕೊಲೀಗ್ದು. ಸೊ ಕೊಲೀಗ್ ಹಾಕ್ಕೊಂಡಿದ್ರು. ಸೊ ನಾನು ಕೂಡ ಅವ್ರ ಹತ್ರ ಈಸ್ಕೊಂಡು ಹಾಕ್ಕೊಂಡಿದ್ದೆ. ಫಸ್ಟು ನಾನು ಇದನ್ನೇ ಮಾಡ್ತಾಯಿದ್ದಿದ್ದು. ಸೊ ಇದೇ ಟೆಲಿಕಾಲರ್ ಜಾಬೇ ಮಾಡ್ತಾಯಿದ್ದೆ ಮೊದಲೆಲ್ಲ ನಾನು. ಆವಾಗ ಕೂಡ ಇತ್ತು, ಆವಾಗ ನಾನು ಅಷ್ಟು ಫೋಟೋಸ್ ಇಟ್ಕೊಂಡಿರಲಿಲ್ಲ. ಇವಾಗ ಯಾಕೋ ಆಸೆ ಆಯಿತು ಹಾಕ್ಕೊಳ್ಳೋಣ ಅಂತೇಳಿ. ಸೊ ನಮ್ಮ ಕೊಲೀಗ್ ಹತ್ರ ಈಸ್ಕೊಂಡು ಒಂದು ಕೆಲವು ಫೋಟೋಸ್ನ ತೊಗೊಂಡೆ, ನಿಮಗೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು. ಓಕೆ ಫ್ರೆಂಡ್ಸ್, ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಫ್ರೆಂಡ್ಸ್, ನಾವು ಪ್ರತಿನಿತ್ಯ ದುಡಿತೀವಿ, ಏನಕ್ಕೆ ಅಂದರೆ ಹಣ ಸಂಪಾದನೆ ಮಾಡೋಕ್ಕೆ. ಪ್ರತಿದಿನ ಅದಕ್ಕೋಸ್ಕರನೇ ಕಷ್ಟಪಡ್ತಾ ಇರ್ತೀವಿ. ಸೊ ಮನೆಯಲ್ಲಿ ದುಡ್ಡು ನಿಲ್ಲಬೇಕು. ಸೊ ಮನೆಯಲ್ಲಿ ದುಡ್ಡೇ ನಿಲ್ಲೋದಿಲ್ಲ ಅಂದರೆ ಏನಪ್ಪ ಮಾಡಬೇಕು ಅಂತಂದರೆ, ಸೊ ನಾವು ಪ್ರತಿನಿತ್ಯ ಎಷ್ಟೆಲ್ಲ ಕಷ್ಟಪಡ್ತೀವಿ, ಏನಕ್ಕೆ ಸಂಪಾದನೆ ಮಾಡೋದಕ್ಕೆ. ನಾವು ದುಡ್ದಿರೋ ದುಡ್ಡು ನಮ್ಮ ಹತ್ರ ಇರೋದೇ ಇಲ್ಲ, ಅದು ಖರ್ಚಾಗ್ತಾನೇ ಇರುತ್ತೆ. ಏನಕ್ಕಾದರೂ ಒಂದಕ್ಕೆ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಖರ್ಚಾಗ್ತಾನೇ ಇರುತ್ತೆ. ಸೊ ಇದನ್ನೆಲ್ಲನೂ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡಿ ನಮ್ಮ ಹತ್ರನೇ ಒಂದು ಸ್ವಲ್ಪ ಯಾವಾಗಲೂ ಅಮೌಂಟ್ ಇರೋ ಹಾಗೆ ಮಾಡಬೇಕು ಅಂತಂದರೆ, ಎಸ್ಪೆಷಲಿ ಏನಪ್ಪ ಮಾಡಬೇಕು ಅಂದರೆ ಇದು ಮನೆ ಮಂದಿಗೆಲ್ಲನೂ ಅಪ್ಲೈ ಆಗುತ್ತೆ. ಸೊ ಇದನ್ನು ಒಬ್ಬ ಅಟ್ಲೀಸ್ಟ್ ಮನೇಲಿ ಒಬ್ಬರಾದರೂ ಇದನ್ನು ಫಾಲೋ ಮಾಡಿದ್ರೆ ಅದರಿಂದ ನಾವು ಮನೆಯಲ್ಲಿ ಯಾವಾಗಲೂ ಹಣ ಇರೋ ಥರ ನಾವು ನೋಡ್ಕೊಬೋದು. ಸೊ ಮನೆಯಲ್ಲಿ ಯಾರು ಗಂಡ ಹೆಂಡತಿ ಮಕ್ಕಳು ಮತ್ತು ಅತ್ತೆ ಮಾವ ಅಥವಾ ಅಪ್ಪ ಅಮ್ಮ ಅಣ್ಣ ತಂಗಿ ಈ ಥರ ಎಲ್ಲರೂ ಇದ್ದರೆ ಕೂಡ ಅಟ್ಲೀಸ್ಟ್ ಒಬ್ಬರಾದರೂ ಇದನ್ನು ಫಾಲೋ ಮಾಡಿದ್ರೆ ಒಂದು ತಕ್ಕ ಮಟ್ಟಿಗೆ ಇದನ್ನು ನಾವು ದಾರಿಗೆ ತರ್ಬೋದು. ಇಲ್ಲ ಅಂತಂದರೆ ಎಲ್ಲರೂ ಅದೇ ಥರನೇ ಸೋಂಬೇರಿಗಳಾಗ್ಬಿಟ್ರು ಅಂತಂದರೆ ಮನೆಯಲ್ಲಿ ಆ ಒಂದು ಹಣಕಾಸಿನ ಒಂದು ಸಮಸ್ಯೆ ಏನಿರುತ್ತೆ ಅದು ಪರಿಹಾರ ಆಗೋದೇ ಇಲ್ಲ. ಸೊ ಬೆಳಗ್ಗೆ ಸ್ವಲ್ಪ ಬೇಗ ಏಳೋದಕ್ಕೆ ಎಸ್ಪೆಷಲಿ ಮನೆ ಹೆಣ್ಮಕ್ಳು ಇದನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಗಂಡು ಮಕ್ಕಳಿಗೆ ನಾವು ಎಷ್ಟೇ ಹೇಳಿದ್ರೂ ಕೇಳಲ್ಲ ಅಲ್ವಾ, ಆದಷ್ಟು ಅವರು ಕೇ ಎಷ್ಟು ಎಷ್ಟು ಮಾಡಿದ್ರು ಕೇಳೋದೇ ಇಲ್ಲ. ಆದಷ್ಟು ಮನೆಯಲ್ಲಿ ಮನೆ ಯಜಮಾನಿ ಇದನ್ನು ಮಾಡಿದ್ರೆ ಒಳ್ಳೆಯದು. ಆದಷ್ಟು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೇಳಬೇಕು. ಹಾಗೆಯೇ ದೇವ್ರ ಫೋಟೋ ವಿಗ್ರಹಗಳಿಗೆ ಎಲ್ಲನೂ ನಾವು ಗಂಧ, ಸೊ ಗಂಧ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಯಾವಾಗಲೂ ಪೂಜೆ ಮಾಡ್ತಾ ಇರಬೇಕು. ಸಾಯಂಕಾಲ ನಾವು ಏಳು ಗಂಟೆ ಅಥವಾ ಆರು ಗಂಟೆ, ಸೊ ಆರು ಗಂಟೆ ಏಳು ಗಂಟೆವರೆಗೂ ಮುಖ್ಯ ದ್ವಾರ ನಮ್ಮದು ಏನು ಮೇನ್ ಡೋರ್ ಇರುತ್ತಲ್ಲ, ಸೊ ಮೇನ್ ಡೋರನ್ನು ಆದಷ್ಟು ಅಟ್ಲೀಸ್ಟ್ ಒಂದು ಏಳು ಗಂಟೆವರೆಗೂನಾದರೂ ತೆಗೆದೇ ಇಡಬೇಕಾಗತ್ತೆ. ಸಾಯಂಕಾಲ ಪೂಜೆ ಮಾಡಿದ ತಕ್ಷಣ ಬಾಗಿಲು ಡೋರ್ನ ಹಾಕಬಾರ್ದು. ಪೂಜೆ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತಾದರೂ ಡೋರ್ನ ಓಪನ್ ಮಾಡಬೇಕು. ಸೊಳ್ಳೆಗಳು ಬರುತ್ತೆ, ಅದು ಬರುತ್ತೆ ಅಂತೆಲ್ಲನೂ ಇರುತ್ತೆ. ಆದರೂ ಕೂಡ ಒಂದು ಸ್ವಲ್ಪ ಹೊತ್ತು ಮಹಾಲಕ್ಷ್ಮಿ ಮನೆಗೆ ಬರೋ ಟೈಮಲ್ವ, ಅದಕ್ಕೋಸ್ಕರ ತೆಗೆದಿಡಬೇಕು. ಸೊ ಮನೆಯಲ್ಲಿ ಯಾವಾಗ್ಲೂ ಬೆಳಗ್ಗೆ ಸಂಜೆ ನೀಟಾಗಿರಬೇಕು. ಹಾಗೆಯೇ ಬೆಳಗ್ಗೆ ಸಂಜೆ ನಾವು ದೀಪಗಳನ್ನ ಧೂಪಗಳನ್ನ ಹಚ್ತಾ ಇರಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ನಮ್ಮ ಮನೆಯಲ್ಲಿ ಯಾವಾಗಲೂ ಮಹಾಲಕ್ಷ್ಮಿ ಇರ್ತಾಳೆ. ಮತ್ತು ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹೊಸಲನ್ನ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಹೂವು ಇಡ್ಬೋದು. ಸೊ ಇದ್ದರೆ ಹೂವು ಇಡಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಸೊ ಹೊಸಲನ್ನ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಸೊ ಮನೆಯಲ್ಲಿ ಯಾವಾಗ್ಲೂ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರೋ ಥರ ನೋಡ್ಕೋಬೇಕು. ಮತ್ತು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಆದಷ್ಟು ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕ್ಕೊಳ್ಳೋದು. ಹಾಗೆ ಮನೇನ ಒರೆಸುವಾಗ ಒಂದು ಸ್ವಲ್ಪ ಒಂದೇ ಒಂದು ಕಲ್ಲುಪ್ಪು ಹಾಗೆ ಒಂದು ಸ್ವಲ್ಪ ಅರಿಶಿನ ಸೊ ಹಾಕಿ ಮನೆ ಒರೆಸೋದ್ರಿಂದ ಮನೇಲಿರೋಂಥ ಒಂದು ನೆಗೆಟಿವಿಟಿ ಎನರ್ಜಿ ಎಲ್ಲನೂ ಹೋಗುತ್ತೆ.
ಇಲ್ಲಿ ನಿಂತ್ಕೋಬೇಕಾ, ಅಲ್ಲಿ ನಿಂತ್ಕೋಬೇಕಾ? ಇಲ್ಲೇ ಇಲ್ಲೇ.
ಮನೆಯಲ್ಲಿ ಯಾವಾಗಲೂ ಒಂದು ಪಾಸಿಟಿವಿಟಿ ಇರುತ್ತೆ. ಒಂದು ಕಲ್ಲುಪ್ಪು ಸಾಕು, ಒಂದು ಹರಳುಪ್ಪು ಸಾಕು. ಹಾಗೆಯೇ ಒಂದು ಹರಳುಪ್ಪು ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಅಷ್ಟೇನೆ. ಸೊ ಮನೆಯೊಳಗೆ ಬರಬೇಕಾದ್ರೆ ಆದಷ್ಟು ಮನೆಯೊಳಗೆ ಮುಂದುಗಡೆ ಒಂದು ಉರುಳಿ ಬರುತ್ತಲ್ಲ, ಸೊ ಉರುಳಿಯಲ್ಲಿ ಫ್ಲವರ್ಸ್ ಎಲ್ಲ ಇಡೋದು, ಈ ರೀತಿ ಎಲ್ಲ ಮಾಡಿದ್ರೆ ಕೂಡ ತುಂಬ ಒಳ್ಳೆಯದು.
ನೀವು ಎಡಿ ಎಡಿಟ್ ಮಾಡ್ತೀರಲ್ವಾ? ಫೋಟೋ ಅಲ್ಲ, ವಿಡಿಯೋ ವಿಡಿಯೋ. ಹ್ಮ್
ಸೊ ಆ ಫ್ಲವರ್ಸ್ ಎಲ್ಲ ಉರುಳಿಯಲ್ಲಿ ನೀರು ಹಾಕಿರ್ತೀವಿ. ಸೊ ನೀರು ಹಾಕಿ ಫ್ಲವರ್ಸ್ ಹಾಕೋದ್ರಿಂದ ಆ ಒಂದು ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಹರ್ಕೊಂಡು ಬರುತ್ತೆ ಅನ್ನೋ ಕಾರಣಕ್ಕೆ.
நீங்களும் போடுங்க சார், நீங்களும் போடுங்க, நீங்களும் போடுங்க.
ಸೊ ಮನೆ ಸುತ್ತಮುತ್ತ ಯಾವುದೇ ಕಾರಣಕ್ಕೂ ಮುಳ್ಳಿನ ಗಿಡಗಳು ಪೊದೆಗಳು ಇಲ್ಲದೆ ಇರೋ ಥರ ನೋಡ್ಕೋಬೇಕು. ಸೊ ಇದರಿಂದ ಮನೆಗೆ ಸೊಳ್ಳೆಗಳ ಕಾಟ ಕೂಡ ತಪ್ಪುತ್ತೆ.
அப்ப உங்களுக்கு ஃபேமிலி இல்லையா?
ಹಾಗೆಯೇ ಮನೆಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಇದರಿಂದ.
ஃபேமிலி இல்லையா? ஓ.
ಅದಕ್ಕೋಸ್ಕರ ಸಂಜೆ ಆರು ಗಂಟೆ ಮೇಲೆ ಪೂಜೆ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಮನೆ ಕಸ ಗುಡಿಸೋದು ಇವೆಲ್ಲನೂ ಮಾಡೋಕ್ಕೆ ಹೋಗಬಾರ್ದು. ಆದಷ್ಟು ಆರು ಗಂಟೆ ಮೇಲೆ ಏನೇ ಕಸ ಇದ್ರೂ ಮನೆಯಿಂದ ಹೊರಗಡೆ ಎತ್ಕೊಂಡು ಹೋಗ್ಬಾರ್ದು. ಆದಷ್ಟು ಒಳಗಡೆನೇ ನೀಟಾಗಿ ಒಳಗಡೆನೇ ಇರೋ ಥರ ನೋಡ್ಕೋಬೇಕು.
ಹಾ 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 ಹೌದೌದು
ಮತ್ತು ನಿಮಗೇನಾದರೂ ನಿಮ್ಮ ಮನೆ ಕಿಟಕಿಗಳಿಂದ ಆದಷ್ಟು ಈ ದಕ್ಷಿಣ ಗೋಡೆ ಅಥವಾ ದಕ್ಷಿಣ ಕಿಟಕಿಗಳು ಏನಿರುತ್ತಲ್ಲ, ಸೊ ಅದನ್ನು ಆದಷ್ಟು ಕ್ಲೋಸ್ ಮಾಡಿಡಿ.
ಹೌದು.
ಇಲ್ಲ ಅಂತಂದರೆ ಯಾವಾಗಲಾದರೂ ಒಂದೊಂದು ಟೈಮ್ ಓಪನ್ ಮಾಡಿದ್ರೆ ಪರವಾಗಿಲ್ಲ, but any time door open ಆಗಿ ಇಲ್ಲದೆ ಇರೋಂಗೆ ನೋಡ್ಕೊಳ್ಳಿ. ಹಾಗೆ ನಮಗೆ ಏನಾದರೂ ಗಲ್ಲಾಪೆಟ್ಟಿಗೆ ಇರುತ್ತಲ್ಲ, ಸೊ ಗಲ್ಲಾಪೆಟ್ಟಿಗೆ ಅಂತ ನಾವೇನು ಇಟ್ಕೊಂಡಿರ್ತೀವಿ ಮನೆಯಲ್ಲಿ, ಅಂದರೆ ನಾವು ಏನು ದುಡ್ಡನ್ನು ಇಡ್ತೀವಲ್ಲ ಒಂದು ಕ್ಯಾಶ್ ಬಾಕ್ಸು, ಸೊ ಕ್ಯಾಶ್ ಬಾಕ್ಸಲ್ಲಿ ದುಡ್ಡು ಖಾಲಿ ಆಗದೆ ಇರೋಂಗೆ ನೋಡ್ಕೋಬೇಕು. ಸೊ ಅದರಲ್ಲಿ ಯಾವಾಗಲೂ ಅಟ್ಲೀಸ್ಟ್ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದರೂ ಹಾಗೆ ಇಟ್ಟಿರಬೇಕು. ಅದರಲ್ಲೊಂದು ಮಿರರ್ ಇಟ್ಟಿರಬೇಕು. ನಾವೇನಾದರೂ ಅದನ್ನು ಫುಲ್ಲ ಖಾಲಿ ಮಾಡಿಬಿಟ್ರೆ ಅದು ಕೂಡ ಖಾಲಿ ಆದಂಗೆ ಲೆಕ್ಕ. ಸೊ ಕ್ಯಾಶ್ ಬಾಕ್ಸಲ್ಲಿ ಯಾವಾಗಲೂ ಒಂದು ವುಡ್ಡದೇ ಆಗಿರ್ಬೇಕು cash box. So wooden cash ಬಾಕ್ಸಲ್ಲಿ ಒಂದು ದುಡ್ಡು ಖಾಲಿ ಆಗದೆ ಇರೋಂಗೆ ಎನಿ ಟೈಮ್ ಅದರಲ್ಲಿ ಅಮೌಂಟ್ ಇರಬೇಕು.
ನೀವು ಬೀಳೋದಿಲ್ಲ ಬಿಡಿ.
ಹಾಗೆಯೇ ಆ ಒಂದು ಕ್ಯಾಶ್ ಬಾಕ್ಸಲ್ಲಿ ಮಿರರ್ ಇರಬೇಕು. ಸೊ ಇದರಿಂದ ಹಣದ ಒಳಹರಿವು ಏನಿರುತ್ತೆ ಅದು ಚೆನ್ನಾಗಿರುತ್ತೆ ಮನೆಯಲ್ಲಿ. ಆ ಮಿರರ್ ಮಿರರ್ ಅಂದರೆ ಅದು ನಾವೇನು ಅಮೌಂಟ್ ಇಡ್ತೀವಿ ಡಬಲ್ ಆಗಿರುತ್ತೆ ಅಂತ. ಸೊ ಲಾಕರ್ನ ಯಾವಾಗಲೂ ಬೀಗ ಹಾಕಿ ಇಟ್ಕೊಂಡಿರ್ಬೇಕು. ಅದು ಮನೆಯ ಯಜಮಾನಿ ಅದನ್ನೆಲ್ಲನೂ ಮೇಂಟೈನ್ ಮಾಡಬೇಕಾಗುತ್ತೆ.
ಹಾ,
ಸೊ ಎಲ್ಲಂದರಲ್ಲಿ ಇಟ್ಕೊಳ್ದಿರ ಆದಷ್ಟು ಲಾಕರಲ್ಲಿ ಇಟ್ಟು ಬೀಗ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಮನೆಯಲ್ಲಿ ಸೊ ಆದಷ್ಟು ನಿಮಗೆ ಮನೆಗೆ ಏನಾದರೂ ಎರಡು ಬಾಗಿಲಿತ್ತು ಅಂತಂದರೆ ಒಂದು ಬಾಗಿಲು ಮಾತ್ರ ಯಾವಾಗಲೂ ತೆಗೆದಿಡಿ.
ಕಟ್ ಮಾಡ್ಲಾ?
ಸೊ ಅಟ್ಲೀ ಒಂದು ಹಿಂಭಾಗ ಅಂದರೆ ಹಿಂದೆ ಇರೋ ಬಾಗಿಲಾದ್ರೂ ಸರಿ, ಮುಂದೆ ಇರೋ ಬಾಗಿಲಾದ್ರೂ ಸರಿ, ಯಾವುದಾದ್ರೂ ಒಂದು ಬಾಗಿಲನ್ನ ಮಾತ್ರ ತೆಗ್ದು ತೆಗೆದಿಡಬೇಕು. ಸೊ ಮನೇಲಿ ಯಾವಾಗಲೂ ನಿಂತಿರೋ ಮಹಾಲಕ್ಷ್ಮಿ ಫೋಟೋ, ನಿಂತಿರೋ ಗಣೇಶ ಫೋಟೋನ ಇಡಬಾರ್ದು. ವಿಗ್ರಹಗಳನ್ನು ಅಷ್ಟೇ ಯಾವಾಗಲೂ ಕೂತ್ಕೊಂಡಿರೋ ಅಂಥ ಒಂದು ಕೂತ್ಕೊಂಡಿರೋ ಅಂಥ ಲಕ್ಷ್ಮಿ ಮತ್ತು ಗಣೇಶ ಮತ್ತು ಬುದ್ಧ, ಇದು ಲಾಫಿಂಗ್ ಬುದ್ಧ ಬರುತ್ತಲ್ಲ ಕುಬೇರ, ಸೊ ಈ ಥರ ವಿಗ್ರಹಗಳಾಗಲಿ ಫೋಟೋಗಳಾಗಲಿ ನಿಂತಿರೋದು ಇಡಬಾರ್ದು, ಕೂತ್ಕೊಂಡಿರೋದನ್ನೇ ಇಡಬೇಕಾಗತ್ತೆ. ಸೊ ಆದಷ್ಟು ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಏನಿರುತ್ತಲ್ಲ ಆ ಕ್ಯಾಶ್ ಬಾಕ್ಸಲ್ಲಿ ಲವಂಗ ಮತ್ತು ಏಲಕ್ಕಿಗಳನ್ನ ಹಾಕಿಡಿ. ಸೊ ಇದರಿಂದ ಕೂಡ ಒಂದು ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಒಂಥರ ಏನು ಹೇಳ್ತಾರೆ, ಮ್ಯಾಗ್ನೆಟ್ ಥರ ಅಟ್ರ್ಯಾಕ್ಟ್ ಮಾಡ್ತಿರುತ್ತೆ. ಅದಕ್ಕೋಸ್ಕರ ಕ್ಯಾಶ್ ಬಾಕ್ಸಲ್ಲಿ ಏಲಕ್ಕಿ ಮತ್ತು ಲವಂಗನ ಹಾಕೋದು ಮರಿಬೇಡಿ. ಸೊ ನಿಂಬೆ ಹಣ್ಣು ಇರುತ್ತಲ್ಲ, ಸೊ ನಿಂಬೆ ಹಣ್ಣನ್ನು ಆದಷ್ಟು ಒಂದು ವಾರಕ್ಕೆ ಒಂದು ಸಲನಾದರೂ, ಸೊ ವಾರಕ್ಕೆ ಒಂದು ಸಲನಾದರೂ ಅದನ್ನು ಕಟ್ ಮಾಡಿ ಮನೆಗೆ ದೃಷ್ಟಿ ತೆಗೆದು ಬಾಗಿಲಲ್ಲಿ ಆ ಸೈಡ್ ಈ ಸೈಡು ಇಡಬೇಕು. ಅಂದರೆ ನಿಂಬೆ ಹಣ್ಣನ್ನು ತೊಗೊಳ್ಳಿ. ಸೊ ನಿಂಬೆ ಹಣ್ಣನ್ನು ಇವಾಗ ಪ್ರತಿ ಶುಕ್ರವಾರ ಮಾಡಿದ್ರೂ ಓಕೆ. ನೀವು ನೋಡ್ತಾ ಇರ್ಬೋದು ಕೆಲವೊಂದು ವೀಡಿಯೋಸ್ಗಳಲ್ಲಿ ನಾನು ಶೇರ್ ಮಾಡಿದ್ದೀನಿ ಅದನ್ನು. ಒಂದು ನಿಂಬೆ ಹಣ್ಣು ತೊಗೊಳ್ಳಿ, ಅದನ್ನು ಅರ್ಧ ಭಾಗ ಕಟ್ ಮಾಡಿಬಿಟ್ಟು ಸೊ ದೇವ್ರ ಮನೇಲಿ ಇಟ್ಟು ಅದನ್ನು ಪೂಜೆ ಮಾಡಿ ಅದಕ್ಕೆ ಅರ್ಶಿನ ಅರ್ಶಿನದ ಫುಲ್ಲು ಮೇಲ್ಗಡೆ ಏನು ಕಟ್ ಮಾಡಿರ್ತೀವಲ್ಲ ಅದು ಪೂರ್ತಿ ಅರಿಶಿನ ಉಜ್ಜಿಬಿಟ್ಟು ಸೆಂಟ್ರಲ್ಲಿ ಕುಂಕುಮನ ಇಡಬೇಕು.
ಇಲ್ಲಿ ನಿಂತ್ಕೋಬೇಕಾ, ಅಲ್ಲಿ ನಿಂತ್ಕೋಬೇಕಾ? ಇಲ್ಲೇ ಇಲ್ಲೇ.
ಕುಂಕುಮನ ಇಟ್ಬಿಟ್ಟು ಪೂಜೆ ಮಾಡಿರ್ತೀವಲ್ಲ, ಅದಾದಮೇಲೆ ಬಾಗಿಲಿಗೆ ಇಳೆ ತೆಗೆದು, ಅಂದರೆ ಮನೆಗೇನೆ ಇಳೆ ತೆಗೆದ್ಬಿಟ್ಟು ಬಲಗೈಲಿರೋದು ಎಡಗಡೆ, ಎಡಗಡೆ ಎಡಗೈಲಿರೋದು ಬಲಗಡೆ.
ನೀವು ಇಡಿ ಎಡಿಟ್ ಮಾಡ್ತೀರಲ್ವಾ?
ಸೊ ಈ ರೀತಿ ಅಂದರೆ ಆ ಕಡೆ ಈ ಕಡೆ ಅದನ್ನು ಇಡಬೇಕಾಗುತ್ತೆ.
ಫೋಟೋ ಅಲ್ಲ, ವಿಡಿಯೋ. ವಿಡಿಯೋ.
ಅಂದರೆ ದೃಷ್ಟಿ ತೆಗೆದು
ಹ್ಮ್.
ಬಾಗಿಲಲ್ಲಿ ಇಡೋದ್ರಿಂದ ಕೂಡ ದುಷ್ಟಶಕ್ತಿಗಳು ಯಾವುದೇ ಥರ ಮನೆಗೆ ಬರೋದಿಲ್ಲ. ಸೊ ಇದರಿಂದ ದೃಷ್ಟಿ ಕೂಡ ನಿವಾರಣೆ ಆಗುತ್ತೆ. ಮನೆಗೇನಾದರೂ ದೃಷ್ಟಿ ಇದ್ದರೆ ಅದು ಕೂಡ ಹೋಗುತ್ತೆ.
நீங்களும் போடுங்க சார். நீங்களும் போடுங்க.
ಸೊ ಪ್ರತಿದಿನ ಆದಷ್ಟು ಮನೆಯನ್ನು ಕ್ಲೀನಾಗಿ ಇಟ್ಕೊ, ಮನೆ ಬಾಗಿಲು ಯಾವಾಗಲೂ ಕ್ಲೀನಾಗಿ ಇರಬೇಕು.
நீங்களும் போடுங்க.
ಸೊ ಈ ರೀತಿ ಇದ್ದಾಗ ಕೂಡ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅನ್ನೋದೊಂದು ವಾಡಿಕೆ ಇದೆ.
அப்ப உங்களுக்கு ஃபேமிலி இல்லையா? ஃபேமிலி இல்லையா? ஓ.
ಮತ್ತು ರಾತ್ರಿ ಹೊತ್ತು ಎಂಜಲು ಪಾತ್ರೆಗಳನ್ನ ಹಾಗೆ ಬಿಡಬಾರ್ದು. ಸಿಂಕಲ್ಲಿ ಎಂಜಲು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ಟು ಅಡುಗೆ ಮಾಡಿರೋ ಪಾತ್ರೆನ ಬಿಟ್ಟು ಮಿಕ್ಕಿದ್ದೆಲ್ಲ ಪಾತ್ರೆಗಳನ್ನ ತೊಳೆದು ಕ್ಲೀನ್ ಮಾಡಿ ಇಡಬೇಕು. ಸೊ ಈ ರೀತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಕೆಟ್ಟ ದೃಷ್ಟಿ ಏನಾದರೂ ಆಗಿದೆ ಅಂತಂದಾಗ ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ, ಕೆಂಪು ಮೆಣಸಿನ್ಕಾಯಿ, ಸಾಸಿವೆ ಮತ್ತು ಕಲ್ಲುಪ್ಪು, ಇದನ್ನು ಮೂರನ್ನು ತೊಗೊಂಡು ಮನೆಗೆಲ್ಲ ದೃಷ್ಟಿ ತೆಗೆದು ನಮಗೂ ಕೂಡ ದೃಷ್ಟಿ ತೊಗೊಂಡು ಇದನ್ನು ಸುಟ್ಟು ಬಿಡಬೇಕು.
ಹಾ ಹಾ. ಹೌದೌದು. ಹೌದು.
ಅಂದರೆ ದೃಷ್ಟಿ ತೆಗೆದು ಒಂದು ಪ್ರದಕ್ಷಿಣೆ, ಅಂದರೆ ನಮಗೆ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ಅದನ್ನು ನಾವು ಸುಟ್ಟು ಬಿಡಬೇಕು. ಆ ಥರ ಸುಡೋದ್ರಿಂದ ನಮಗೂ ಅಥವಾ ಮನೆಗೂ ಆಗಿರೋಂಥ ದೃಷ್ಟಿ ಎಲ್ಲನೂ ನಿವಾರಣೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತೊಂದಷ್ಟು ವೀಡಿಯೋಸ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಎಲ್ಲ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೀನಿ. ಓಕೆ, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you.